ಯಾರನ್ನು ಲೇ ಅಂತಂದ್ರೆ ಲೇ ಅನ್ನೋ ಕಾಲ ಇದು. ಅಣ್ಣ ಅಂದ್ರೆ ಅಣ್ಣ. ಹೌದಪ್ಪ, ರೈತಂದ್ರೆ ಅರ್ಧೋಗಿರೋ ಬಟ್ಟೆ ಸಿಗ್ಲೋಗಿರೋ ಪಂಚೆ ಹಾಕೊಬೇಕಂತ ಎಲ್ಲೂ ಇಲ್ಲ. ಬೋಳಿ ಮಕ್ಳ, ನಿಮ್ ಕಷ್ಟ ಹಾಕತ್ತಿದ್ರೆ ಬಂದ್ ನಮ್ಮ ಮನೆ ಹತ್ರ ನೋಡ್ರಿ, ನಾನ್ ರೈತನ ಅಲ್ಲ ಅಂತ. ಹೌದಪ್ಪ, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು. ನೀವ್ ಯಾರ?
ನಮ್ಮ ತಂಡ ಜನತೆ ವತಿಯಿಂದ ಅವರಿಗೆ ಆದರದ ಸುಸ್ವಾಗತ. ಪುನೀತ್ ರಾಜ್ಕುಮಾರ್ ವಿನಾಯಕ ನಿರ್ಮಾಣ ಐಶ್ವರ್ಯ ವಿಜಯನಗರ ಕುಣಿಗಲ್. ನಮ್ಮ ಆಶಯದಲ್ಲಿ ಒಂಬತ್ತನೇ ವರ್ಷದ ಅಕ್ಷರ ವಿನಾಯಕ ಮಹೋತ್ಸವ ಪ್ರಯುಕ್ತ ಇದೀಗ ತಾನೇ ಹಳ್ಳಿಕಾರ್ ಒಡೆಯರು ಹಾಗೂ ನೂರಾರು ಜನಕ್ಕೆ ಅನ್ನದಾನ ಮಾಡ್ತಿರುವಂತ ಜನತೆ ಯೋಗೇಶ್ ಅಣ್ಣನವರು. ಒಳಗಡೆ ಯಾರು ಹೋಗ್ಬಾರ್ದು, ದಯವಿಟ್ಟು ಒಳಗಡೆ ಯಾರು ಹೋಗ್ಬೇಡಿ. ಏ ನಮ್ಮ ಹುಡುಗರ ಆಚೆ ಬರಪ್ಪ ಮೊದಲು, ನಮ್ಮ ಹುಡುಗರ ಆಚೆ ಬರ ಒಳಗಡೆ. ಏ ಅಭಿ, ಅವರೆಲ್ಲ ಆಚೆ ಕಳಿಸಿ ಬನ್ನಿ, ನಮ್ಮ ಬನ್ನಿ ಆಚೆ ಮೊದಲು. ನಮ್ಮ ಗಣೇಶನ ಅಂತ ನಮ್ಮ ತಂಡ ಸದಸ್ಯರು ಹುಡುಗರೆಲ್ಲ ಆಚೆ ಬನ್ನಿ ಮೊದಲು. ದಯವಿಟ್ಟು ಇಲ್ಲಿ ಕೆಳಗಡೆ ಕರೆಂಟ್ ಹೋಗಿದೆ, ಕರೆಂಟ್ ಏನು ಯಾರು ಸ್ವಲ್ಪ ಹೆಚ್ಚು ಕಮ್ಮಿ ಸುಮ್ಮನೆ ಅನಾಹುತ ಆಗೋದು ಬೇಡ, ದಯವಿಟ್ಟು ಸೈಡ್ ಬನ್ನಿ.
ವಿನಾಶಕಾರಣಂ तं ನಮಾಮಿ ವಿಘ್ನೇಶ್ವರಂ.
ದಯವಿಟ್ಟು ಉತ್ತರ ನಮ್ಮ ಕಡೆ ಹಾಗೂ ಜನಸೇನೆ ಕಡೆ ಬಿಟ್ಟು ನೀವೆಲ್ಲ ನಮ್ಮ ಹುಡುಗರಾಗಿ ಯಾರೇ ಆಚೆ ಬನ್ನಿ, ದಯವಿಟ್ಟು ಆಚೆ ಬರಬೇಕು. ಸಿಗ್ತಾರೆ ಎಲ್ಲೋ ಹೋಗಲ್ಲ, ಹಿಂದೆ ಇದ್ರಲ್ಲ ಅವ್ರು, ದಯವಿಟ್ಟು ಆಚೆ ಬನ್ನಿ.
ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಪಠೇ ಕ್ರಿಯಾದಿಪೆ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಹಾಮೇ ಗಣಪತಿ ಸಂಭವಾಮಹೇ.
ದಯವಿಟ್ಟು ವೇದಿಕೆ ಮುಂದೆ ಇರೋಂಥವ್ರು ಆ ಕಡೆ ಈ ಕಡೆ ಹೋಗಿ ಸ್ವಲ್ಪ ದಯವಿಟ್ಟು ಜಾಗ ಬಿಡ್ಬೇಕು. ವೇದಿಕೆ ಮುಂದೆ ಇರೋ
ಸಮಸ್ತ ದುರಿತಕ್ಷಯದ್ವಾರ ಪ್ರೀತ್ಯರ್ಥಂ ವಿನಾಯಕ ಸ್ವಾಮಿ ದೇವತಾ ಪೂಜಾ ಯಜಮಾನಸ್ಯ ಗೋತ್ರೋದ್ಭವಸ್ಯ ಗೋತ್ರೋದ್ಭವಸ್ಯ ಮಂಜುಳಾ ನಾಮ್ಯಾಃ ಸಂತೋಷ್ ಕುಮಾರ್ ನಾಮಧೇಯಸ್ಯ ಸರ್ವೇಷಾಂ ಸಹ ಕುಟುಂಬಾನಾಂ ಜನಸ್ನೇಹಿ ಕುಟುಂಬ ಸರ್ವೇಷಾಂ ಕುಣಿಗಲ್ ಸಮಸ್ತ ಮಹಾಜನಾನಾಂ ಕ್ಷೇಮಧೈರ್ಯಧೈರ್ಯ ವಿಜಯ ವೀರ್ಯಾಭಯಾಯು ಆರೋಗ್ಯ ಆನಂದ ಅಷ್ಟೈಶ್ವರಾಭಿವೃದ್ಧಿ ದ್ವಾರ ವಿನಾಯಕಂ ಗುರುಂಬಾನಂ ಬ್ರಹ್ಮ ವಿಷ್ಣು ಮಹೇಶ್ವರಂ ಸರಸ್ವತಿ ಪ್ರಣಮ್ಯಾತೋ ಸರ್ವಕಾರ್ಯಃ ಸಿದ್ಧಯೇ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ
ಹೋಗಿ ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ಸೈಡ್ ಹೋಗ್ಬೇಕು.
ವಿಕಟೇರಾಯ ನಮಃ, ಓಂ ದೇವಾಯ ಶ್ರೀಮನ್ ಮಹಾಗಣಪತಿ ದೇವತಾ ನಮಃ. ನಾನಾ ವಿವಿಧ ಪರಿಮಳ ಪತ್ರ ಪುಷ್ಪಮಾಲಿಕಾ
ಆಚೆ ಬನ್ನಿ ಮೊದ್ಲು. ದಯವಿಟ್ಟು ಪೆಂಡಲ್ ಮುಂದೆ ಇರೋಂಥವ್ರು ಆ ಕಡೆ ಈ ಕಡೆ ಸೈಡ್ ಹೋಗಿ ಸ್ವಲ್ಪ, ಹಿಂದೆ ಕುಂತಿರೋರು ಕಾಣಿಸಲ್ಲ, ನೀವೇ ಅರ್ಥ ಮಾಡ್ಕೋಬೇಕು. ದಯವಿಟ್ಟು.
ಇದೀಗ ನಮ್ಮ ಪೂಜಾ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಖ್ಯಾತಿಯ ನಮ್ಮ ಹಳ್ಳಿಕಾರ್ ಒಡೆಯೆಂದೇ ಪ್ರಖ್ಯಾತ ಪಟ್ಟಿರುವಂತಹ ನಮ್ಮ ವರ್ತೂರ್ ಸಂತೋಷ್ ಅಣ್ಣವರು ಆಗಮಿಸಿದ್ದಾರೆ. ಹಾಗೂ ನೂರಾರು ಜನರಿಗೆ ಅನಾಥಾಶ್ರಮದಲ್ಲಿ ದಿನನಿತ್ಯ ಅನ್ನದಾನ ಮಾಡುತ್ತಿರುವಂತಹ ನಮ್ಮ ಜನಸ್ನೇಹಿ ಯೋಗೇಶ್ ಅಣ್ಣನವರು ಆಗಮಿಸಿದ್ದಾರೆ. ದಯವಿಟ್ಟು ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರಬೇಕಾಗಿ ನಮ್ಮ ಔಷಧಿ ಜನತೆಗೆ. ಇದೀಗ ತಾನೇ ವೇದಿಕೆಗೆ ನಮ್ಮ ಹಳ್ಳಿಕಾರ್ ಒಡೆಯರು ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಅಣ್ಣರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ತಂಡದ ವತಿಯಿಂದ ಹಾಗೂ ಔಷಧಿ ಮಹಾಜನತೆ ಕುಣಿಗಲ್ನ ಜನತೆಯ ವತಿಯಿಂದ ಆದರದ ಸ್ವಾಗತ. ದಯವಿಟ್ಟು ಜನ ಎಲ್ಲ ಕುಂತ್ಕೊಳ್ಳಿ, ಕಾಣಿಸ್ತಾ ಇಲ್ಲ ಹಿಂದ್ಗಡೆ ಇರೋರು ದಯವಿಟ್ಟು. ಆಹ್ವಾನಿತರಾಗಿ ನಮ್ಮ ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ಒಡೆಯರೆಂದೇ ಪ್ರಖ್ಯಾತ ಪಟ್ಟಿರುವಂತ ನಮ್ಮ ವರ್ತೂರ್ ಸಂತೋಷ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ತಂಡದ ವತಿಯಿಂದ ಹಾಗೂ ಔಷಧಿ ಜನತೆ ಕುಣಿಗಲ್ ತಾಲೂಕಿನ ವತಿಯಿಂದ ಆದರದ ಸುಸ್ವಾಗತ. ಹಾಗೂ ನೂರಾರು ಜನಕ್ಕೆ ದಿನನಿತ್ಯ ನೂರಾರು ಜನಕ್ಕೆ ಅನ್ನದಾನ ಮಾಡ್ತಿರುವಂತ ನಮ್ಮ ಎಷ್ಟೋ ಅನಾಥಾಶ್ರಮಗಳಲ್ಲಿ ಮಾದರಿಯಾಗಿರುವಂತ ಜಾಗ ಬಿಡಪ್ಪ, ದಯವಿಟ್ಟು ಹುಡುಗರು ಜಾಗ ಬಿಡ್ಬೇಕು. ಯೋಗೇಶ್ ಅಣ್ಣರವರು ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ತಂಡದ ವತಿಯಿಂದ.
ಪುನೀತ್ ರಾಜ್ಕುಮಾರ್ ವಿನಾಯಕ ಗೆಳೆಯರ ಬಳಗ ಹೌಸಿಂಗ್ ಬೋರ್ಡ್. ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಕಾರ್ಯಕ್ರಮ ಮಾಡಿದ್ರೆ ದಯವಿಟ್ಟು ಆಯೋಜಕರು ನೀವು ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂತಂದ್ರೆ ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟ, ಲೋಪದೋಷಗಳು ಹುಡ್ಕೋರೆ ಜಾಸ್ತಿ ಅಲ್ವಾ? ನೀವ್ ನೀವೇ ನಾಯಿಗಳ ತರ ಕಚ್ಚಾಡ್ತಾ ಇದ್ದೀರ ಅಲ್ಲ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ ಅಲ್ವಾ? ಒಂದೊಂದ್ ಟೈಮು ತಮಾಷೆ ಕೂಡ ಅಮಾಸೆ ಆಗೋಗ್ತೈತೆ. ಅಂದ್ರೆ ಒಂದು ವೇದಿಕೆ ಮೇಲೆ ಯಾರನ್ನಾದ್ರೂ ನಾವು ಹೋಗು ಅಂದವಾಗ ಅದನ್ನ ನಾವು ಸೀರಿಯಸ್ ಆಗಿ ಎತ್ಕೊಂಡ್ಬಿಟ್ಟವಾಗ ಅದು ಬೇರೆ ರೀತಿನೇ ಆಗುತ್ತೆ. ಆ ಕಾರಣಕ್ಕೆ ನೀವು ನೀವೇ ಅನ್ಸರ್ಸ್ಕೊಬೇಕು, ನೀವ್ ನೀವೇನೆ ಅನ್ಸರ್ಸ್ನೆ ಮಾಡ್ಕೊಂಡು ಕಾರ್ಯಕ್ರಮ ಮುಂದುವರ್ಸ್ಬೇಕು. ಯಾಕಂತಂದ್ರೆ ಯಾರನ್ನು ಲೇ ಅಂತಂದ್ರೆ ಲೇ ಅನ್ನೋ ಕಾಲ ಇದು. ಅಣ್ಣ ಅಂದ್ರೆ ಅಣ್ಣ, ಕರೆಕ್ಟಾ? ಗೌರವ ಕೊಟ್ಟು ತಗೊಳೋದು ಗೌರವಸ್ಥರ ಲಕ್ಷಣ. ಕೆಲವರು ಅವಿವೇಕಿಗಳು ಕೇಳಿ ತಕೊಂತಾರೆ ನನಗೆ ಗೌರವ ಕೊಡ್ಬೇಕು ಅಂತ. ಅದು ಯಾವತ್ತಿಗೂ ಅದು ಮನ್ಸಿಂದ ಬರೋದಲ್ಲ. ಆಟ ಅನ್ನೋದ್ರಲ್ಲಿ ಎರಡ್ ತರ ಗೆಲುವೈತೆ. ಆಟಕ್ಕೋಸ್ಕರ ಆಡಿ ಗೆಲ್ಲೋದೈತೆ, ಮಾನವೀಯತೆಯಿಂದ ಆಡಿ ಗೆಲ್ಲೋದೊಂದೈತೆ ಅಲ್ವಾ? ಇವತ್ ನಾನು ಅದ್ ಗೆದ್ದಿದ್ದೀನಿ, ಗೆದ್ದಿರೋದಕ್ಕೆ ಬಿಗ್ ಬಾಸ್ ಸೀಸನ್ ಇವಾಗ ಸ್ಟಾರ್ಟ್ ಆದ್ರೂ ಇನ್ನೂ ಬಿಗ್ ಬಾಸ್ ಹೋಗ್ತೈತೆ.
ಆಮೇಲೆ ಈ ಜನ ತೋರಿಸ್ತಕ್ಕಂಥ ಅಪಾರ ಪ್ರೀತಿಗೆ ನಾನು ಇವತ್ತು ಚಿರಋಣಿ. ಯಾಕಂತಂದ್ರೆ ಪದಗಳಲ್ಲಿ ಹೇಳಿದ್ರೆ ಸಾಲದು. ಎಷ್ಟೊತ್ತು ರಾತ್ರಿ ಆದ್ರೂ ನಾನು ದಿನ ಎರಡ್ ಮೂರ್ ಗಂಟೆ ಆಗುತ್ತೆ ಕಾರ್ಯಕ್ರಮ ಮಾಡೋದು. ಇವಾಗ ನಿಮ್ಮೂರಿಂದ ಬೆಳಗುಂಬ ಹೋಗ್ಬೇಕು, ಬೆಳಗುಂಬ ಆದ್ಮೇಲೆ ಚಿಕ್ಕಬಳ್ಳಾಪುರದ ಹತ್ರಕ್ಕೆ ಹೋಗ್ಬೇಕು ನಾನು. ಅರ್ಥ ಮಾಡ್ರಿ, ನೈಟ್ ಹನ್ನೆರಡು ಒಂದ್ ಗಂಟೆ ಆದ್ರೂ ಪ್ರೋಗ್ರಾಮ್ ಮಾಡ್ತೀನಿ. ಅದೊಂದು ಖುಷಿ ಇದೆ, ಎಲ್ರಿಗೂ ಸಿಕ್ಕಲ್ಲ ಈ ಭಾಗ್ಯ. ನಿಮ್ಮೂರಿನ ಪ್ರತಿಭೆನೆ ಕುಣಿಗಲ್ಲು ತಕ್ಷವರ್ಧನ್ ಅನ್ಬಿಟ್ಟು ನಾನು ನೋಡಿದ್ದೀನಿ ತುಂಬಾ ರೀಲ್ಸ್ ಅಲ್ಲಿ, ಪೈಸಾ ಇಲ್ಲಮ್ಮ, ದುಡ್ಡಿಲ್ಲಮ್ಮ ಅಲ್ವಾ? ಏ ಯಾಕ ಸೀರಿಯಸ್ ಆಗಿದೆ ನಗು ಜನರು ನೋಡಿ. ಆ ಮೊಳಕೆನಲ್ಲೇ ಹೇಳ್ತಾರಂತೆ, ಇದು ಚಿಗುರಿ ಮರ ಆದ್ರೆ ಯಾವ ರೀತಿ ಬೆಳೆಯುತ್ತೆ ಅಂತ. ಹಂಗೆ ನಮ್ಮ ಚಿಕ್ಕ ವಯಸ್ಸಿಂದಾನೇ ಈ ಮಗು ಪ್ರತಿಭೆನ ಎಲ್ರೂ ಆಶೀರ್ವಾದ ಮಾಡ್ರಿ. ಆಮೇಲೆ ಯೋಗೇಶ್ ಅಣ್ಣವ್ರು ಬಂದವ್ರೆ, ಅವ್ರದ್ದು ಹೇಳ್ಬೇಕು ಬಹಳ ಅಂದ್ರೆ ಬಹಳ. ಯಾಕಂತಂದ್ರೆ ಸುಮಾರು ದುಡ್ಡು ಇರ್ತೈತೆ, ವ್ಯವಸ್ಥಿತವಾಗಿರ್ತಾರೆ, ತಂದೆ ತಾಯಿಗಳು ಸಾಕಕ್ಕಾಗ್ದಿರೋ ಯೋಗದ ಗೆಟ್ಟ ನಾಯಿ ಕೂಡ ಹೋಲ್ಸ್ಬಾರ್ದು, ಅದ್ ಏನು ಜೀವಿಗಳಂತ ಕೂಡ ನಾವ್ ಹೇಳಕ್ ಇದ್ ಮಾಡ್ತೀವಿ. ಗೌರ್ಮೆಂಟ್ ಇಂದ ಒಂದ್ ರೂಲ್ಸ್ ಮಾಡ್ಬೇಕು, ತಂದೆ ತಾಯಿ ಆಸ್ತಿ ಅನುಭವಿಸಕ್ ಹಕ್ಕದಾರ ಆದ್ರೆ ಅವ್ರನ್ನ ಸಾಕಿದ್ರೆ ಮಾತ್ರ ಅಂತ, ಅಲ್ವಾ? ಈಗಿನ ಕಾಲದಲ್ಲಿ ಹೆಂಗಾಗೋಗ್ಬಿಟ್ಟೈತೆ ಅಂತಂದ್ರೆ, ಮಕ್ಕಳನ್ನ ಜಾಸ್ತಿ ದುಡ್ಡಿರೋರು ನೋಡ್ರಿ ಮಕ್ಕಳನ್ನ ಜೊತೆನಲ್ಲಿ ಇಕ್ಕೊಳಲ್ಲ, ಬೋರ್ಡಿಂಗ್ ಸ್ಕೂಲ್ ಹಾಕಿ ಸಾಕ್ತಾರೆ, ಕರೆಕ್ಟಾ? ಒಳ್ಳೆ ಎಜುಕೇಶನ್ ಮಾಡ್ಬೇಕು ಅವರು ಅಂತ. ಆ ಎಜುಕೇಶನ್ ಮಾಡಿರೋ ಮಗುಗೆ ಮಾವ ಯಾರು, ಅತ್ತೆ ಯಾರು, ತಾತ ಯಾರು ಗೊತ್ತಿಲ್ಲ, who is this idiots ಅಂತಾರೆ ಅವ್ರು, ಅಲ್ವಾ? ಅದೇ ನಮ್ ಜೊತೆ ಬೆಳ್ದಿರೋ ಮಗು ಮಾವ ಬಂದ, ತಾತ ಬಂದ, ನಮ್ಮ ಅತ್ತೆ ಬಂದ್ಲು ಅಂತ, ನಿಜನಾ? ಇದು ಎಜುಕೇಶನ್ ನ ಹೆಂಗ್ ಮಾಡ್ಕೊಂಡು ಹೋಗ್ಬಿಟ್ರು ಅಂದ್ರೆ, education is information, education is not a life. Education ಬೇಕು, ಏನಕ್ಕೋಸ್ಕರ ಬೇಕು ಅಂದ್ರೆ ವ್ಯವಹಾರ ಮಾಡೋದಕ್ಕೆ ನಾಲ್ಕು ಜನದ ಹತ್ರ ನಾವು ಅದು ವ್ಯವಹಾರಕ್ಕೋಸ್ಕರ ಎಜುಕೇಶನ್ ಬೇಕು. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ, ಯಾವ ಇನ್ಸ್ಟಿಟ್ಯೂಟ್ ಅಂತ ಕೂಡ ಗೊತ್ತಿರಲ್ಲ ತಂದೆ ತಾಯಿಗೆ. ಎಲ್ಲಿ ಸೇರ್ಸಿದ್ರ ನಿಮ್ಮ ಮಗುನ, ಅದೇ ಹದಿನೈದು ಲಕ್ಷದ್ದು, ಅದೇ ಇಪ್ಪತ್ತು ಲಕ್ಷ, ಅದೇ ಹತ್ತು ಲಕ್ಷ, ಹಿಂಗಾಗೋಗ್ಬಿಟ್ಟೈತೆ. ಎಜುಕೇಶನ್ ನ ಬಿಸ್ನೆಸ್ ಆಗೋಗ್ಬಿಟ್ಟೈತೆ. ಒಂದು ಎಜುಕೇಶನ್, ಒಂದು ಹಾಸ್ಪಿಟ್ಲ್, ಇನ್ನೊಂದು ಬಾರು, ಇನ್ನೊಂದು ಪೆಟ್ರೋಲ್ ಬಂಕ್ಗಳು. ಇವತ್ತಿನ ಕಾಲದಲ್ಲಿ ಬದುಕ್ಬೇಕಂದ್ರೆ ಇವ್ ನಾಲ್ಕು ಇದ್ರೆ ಸಾಕು, ಮನುಷ್ಯ ಆರಾಮಾಗಿ ಬದುಕ್ಬೋದು, ನಿಜನಾ? ಆ ಕಾರಣಕ್ಕ ನಮ್ಮ ಜೀವನಗಳನ್ನ ಕೆಲವ್ರು ಹೇಳ್ತಾರೆ ಕಾಲ ಬದ್ಲಾಗ್ಬಿಡ್ತು ಅಂತ. ಯಾವ ಕಾಲನೂ ಬದ್ಲಾಗಿಲ್ಲ ಸ್ವಾಮಿ, ಅದೇ ಸೂರ್ಯನೇ, ಅದೇ ಚಂದ್ರನೇ, ಅದೇ ಭೂಮಿನೇ, ಕರೆಕ್ಟಾ? ನಾವು ಬದ್ಲಾಗಿರೋದು. ನಮಗ್ ಮನೆ ಕಟ್ಟಿದ್ರೆ ಪಾರ್ಕಿಂಗ್ ಅನ್ಬಿಟ್ಟು ಗಾಡಿಗ್ ಮಾಡ್ತಿದೆ. ಆಗಿನ ಕಾಲದಲ್ಲಿ ಮನೆ ಕಟ್ಟಿದ್ರೆ ದನಕ್ಕ ಅಂತ ಫಸ್ಟ್ ಜಾಗ ಮಾಡೋರು, ಕರೆಕ್ಟಾ? ಅವತ್ತಿನ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ, ವ್ಯವಸಾಯ ಮಾಡೋವನು, ಮನೆಯಲ್ಲಿ ದನ ಕಟ್ಟಿರೋನು, ತಿಪ್ಪೆ ಯಾರ್ದು ದೊಡ್ಡದಾಗಿರ್ತೈತೋ, ಯಾರು ಉಲ್ಲಾಮೆ ದೊಡ್ಡದಾಗಿರ್ತೈತೋ ಅವನು ಸಂಸಾರಿ. ಈಗಿನ ಕಾಲದಾಗ ತಿಪ್ಪೆ ಇದ್ರೆ ಇದಿದ್ರೆ ಅವನು ನಾಲಾಯಕು, ಅವನಿಗೆ ಹೆಣ್ಣುಗಳು ಕೊಡಲ್ಲ.
ಅದು ಕೆಲವು ಅವಿವೇಕಿಗಳು ಮಾಡ್ತಾ ಇರೋ ಕೆಲಸ ಅದು. ಯಾವತ್ತೇ ಆಗ್ಲಿ ರೈತನ ಬೆಳೆದಿರೋ ಬೆಳೆನೇ ತಿನ್ಬೇಕು ಅಲ್ವಾ? ಯಾವುದೇ ಕ್ಷೇತ್ರ ಇರ್ಬೋದು, ಆಯಾ ಕ್ಷೇತ್ರಕ್ಕೆ ಅದ್ರದೇ ಆದಂತ ಗೌರವ ಐತೆ. ಎಲ್ಲಾ ಕ್ಷೇತ್ರಕ್ಕೂ ಯೂನಿಫಾರ್ಮ್ ಐತೆ, ಬಾಸ್ ಇರ್ತಾನೆ, ಮ್ಯಾನೇಜರ್ ಇರ್ತಾನೆ, ಡ್ರೆಸ್ ಕೋಡ್ ಇರ್ತೈತೆ, ಟೈಮಿಂಗ್ಸ್ ಇರ್ತೈತೆ, ಕರೆಕ್ಟಾ? ರೈತನಕ್ಕೊಬ್ಬನ್ಗೆ ಟೈಮಿಂಗ್ಸ್ ಇಲ್ಲ. ನೈಟ್ ಆದ್ರೂ ರೈತನೇ, ಹಗಲಾದ್ರೂ ರೈತನೇ, ಸತ್ರೇನು ಅವ್ನ್ ಸತ್ತೋಗ್ಬಿಟ್ನಪ್ಪ ವ್ಯವಸಾಯ ಮಾಡ್ತಾ ಇದ್ನ ಅಂತಾನೆ ಹೇಳೋದು, ಕರೆಕ್ಟಾ? ಹೌದಾ ಇಲ್ಲ? ಆ ಕಾರಣಕ್ಕ ರೈತರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ರಿ, ಎಲ್ಲಾ ಕ್ಷೇತ್ರಕ್ಕೂ ಚಾಲೆಂಜ್ ಮಾಡ್ತಕ್ಕಂತ ಏಕೈಕ ಕ್ಷೇತ್ರ ಅಂದ್ರೆ ಅದು ರೈತರು ಒಬ್ರೇನೆ. ಯಾಕಂದ್ರೆ ಆಡಿ ಬೆನ್ಸ್ನ ಇ ಎಂ I ಇಲ್ದಿರ ತಕೊಂತಕ್ಕಂತ ತಾಕತ್ ಇರೋದು ರೈತನಕ್ಕೊಬ್ಬನಿಗೆ. ಚಿನ್ನ ಬೇಕಾದ್ರೂ ಹಾಕೊಂಬೋದು, ಇಲ್ಲಿ ಎಲ್ಲ ಬಿಚ್ಚಾಕ್ಬಿಟ್ಟು ಆ ಲಂಗೋಟಿನಲ್ಲಿ ನೀರ್ ಕಟ್ಟಿದ್ರು ಅವ್ನ್ ರೈತನೇ ಅಲ್ವಾ? ಆ ಕಾರಣಕ್ಕ ಕೆಲವೊಬ್ರು ಆ, ಏನೋ ಸೀಮಿತ ಮಾಡ್ಕೊಂಡ್ಬಿಟ್ಟವ್ರ, ಹಸಿರು ಟವಲ್ ಹಾಕೊಂಡ್ರೆ ರೈತ, ಆದ್ರೆ ನಾನು ಒಪ್ಪಲ್ಲ. ಅದು ಕೆಲವೊಂದು ವರ್ಗದವ್ರು ಮಾಡ್ಕೊಂಡಿರೋದು. ಅದು ಹಸಿರು ಟವಲ್ ಹಾಕ್ರೆ ಮಾತ್ರ ರೈತ ಅನ್ನೋದಿಲ್ಲ, ನಿಜನಾ? ರೈತನಕ ಯೂನಿಫಾರ್ಮೇ ಇಲ್ಲ, ಹೆಂಗ್ ಬೇಕಾದ್ರೂ ಬದುಕ್ಬೋದು. ನಾನೇ ಒಂದ್ ಡೈಲಾಗ್ ಹೊಡೆದಿದ್ದೆ, ಡೈಲಾಗ್ ಅಂತಲ್ಲ, ಹಿಂಗೇನೆ ಅಲ್ಲಿ ಹೋದಾಗ ಏನ್ ಚಿನ್ನ ಹಾಕೊಂಬಂದ ನೀವ್ ಯಾವ ರೈತನು ಅಂದ್ರು. ಅದ್ರಾಗ ಹೇಳಿದ್ದೆ, ಹೌದಪ್ಪ ರೈತ ಅಂದ್ರೆ ಅರ್ಧೋಗಿರೋ ಬಟ್ಟೆ ಸಿಗ್ಲೋಗಿರೋ ಪಂಚೆ ಹಾಕೊಬೇಕಂತ ಎಲ್ಲೂ ಇಲ್ಲ. ಬೋಳಿ ಮಕ್ಳ ನಿಮ್ ಕಷ್ಟ ಹಾಕತ್ತಿದ್ರೆ ಬಂದ್ ನಮ್ಮ ಮನೆ ಹತ್ರ ನೋಡ್ರಿ, ನಾನ್ ರೈತನ ಅಲ್ಲ ಅಂತ. ಆಮೇಲೆ ನಾನು ಯಾವುದೇ ಮಾತು ಮಾತಾಡಿರ್ಬೋದು, ಕೆಲವೊಂದು ನಾನು ದುಃಖದಲ್ಲಿ ಮಾತಾಡಿದ್ರು ಫುಲ್ ಟ್ರೋಲ್ ಹಾಕ್ಬಿಟ್ಟವ್ರೆ. ಅಂದ್ರೆ ಮನ್ಸಿಂದ ಮಾತಾಡೋದು ಜನಗಳಿಗೆ ಬೇಗ ತಲುಪುತ್ತೆ. ಹಾಸನಕ್ಕೆ ಹೋಗಿದ್ದೆ, ಹಾಸನಕ್ಕೆ ಹೋದವಾಗ ಅಲ್ಲಂಗೇನೇನೆ ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ಆನ್ ಸ್ಪಾಟ್ ನಾನು ಕೇಳಿಸಂಗೆ ಹೇಳ್ತಾ ಇದ್ರು ಅಲ್ಲಿ ಒಂದ್ ನಾಲ್ಕು ಜನ, ಏ ಏನ್ ಅವ್ರ ಅಪ್ಪನ್ ದುಡ್ಡು ಎತ್ತ ಕಾರಾಗ್ ಬಂದವನೇ ಒಡವೆ ಹಾಕವನೆ ಅಂದ್ರು. ಅಲ್ಲೂ ಹಂಗೆ ಆನ್ ಸ್ಪಾಟ್ ಹೇಳಿದ್ ನಾನು, ಹೌದಪ್ಪ ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು, ನೀವ್ ಯಾರು ನಮ್ಮ ಅಪ್ಪನ್ ದುಡ್ಡಲ್ಲಿ ಅಂತ. ಯಾವತ್ತಾಗ್ಲಿ ಮನ್ಸಿಂದ ಮಾತಾಡೋದು ಬೇಗ ತಲುಪುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಬಿಗ್ ಬಾಸ್ ನಾನು ಹೊರಗಡೆ ಬಂದ್ಮೇಲೆ ಒಂದ್ ಬಟ್ಟೆ ಶಾಪು ಆಮೇಲೆ ಸಲೂನ್ ಶಾಪು ಇಬ್ಬರದು ಓಪನ್ ಮಾಡ್ಕೊಟ್ಟೆ. ಅವ್ರಿಗೂ ನಾನು ಹೇಳ್ದೆ ಒಳ್ಳೇದಾಗ್ಲಿ ಹೋಗಪ್ಪ ಅಂತ. ಸಲೂನ್ ಶಾಪ್ ನಾಲ್ಕು ಓಪನ್ ಮಾಡ್ಸವ್ರೆ, ಅದೇ ಓನರ್ ಏನೇನೆ. ಬಟ್ಟೆ ಅಂಗಡಿ ಓನರ್ ಮೂರ್ ಬಟ್ಟೆ ಶಾಪ್ ಓಪನ್ ಮಾಡ್ಸವ್ರೆ. ಅಂದ್ರೆ ನಾವ್ ಯಾರಿಗಾದ್ರೂ ಹೋಗಿ ಅರ್ಸ್ತೀರಲ್ಲ, ಮನ್ಸಾರ ಅರ್ಸ್ಬೇಕು, ನೀನ್ ಚೆನ್ನಾಗಾಗು ಅಂತ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತೆ. ಈ ನಮ್ಮ ಕೆಲವು ಜನ ಹೆಂಗೆ ಅಂತಂದ್ರೆ ಬದುಕಿದ್ರೆ ಕಣ್ಣಂಗ್ ನೋಡಲ್ಲ, ಕಿಟ್ರೆ ಕೈಯಾಗ ಹಿಡಿಯಲ್ಲ, ಕರೆಕ್ಟಾ? ಅಂತ ಹೊಟ್ಟೆ ಕಿಚ್ಚ ಪಡೋ ಜನಕ್ಕೆ ಏನ್ ಹೇಳ್ಬೇಕು ಅಂತಂದ್ರೆ ಇಗ್ನೋರ್ ಮಾಡ್ಬೇಕು ನಾವು. ಅವ್ರ ಹಿಂದೆ ಮಾತ್ರ ಹೋಗ್ಬೇಡ್ರಿ, ಅವ್ರ ಏನ್ ಮಾಡ್ತಾವ್ರೆ ಅಂತ ಮಾತ್ರ ಗಮನಿಸ್ಬೇಡ್ರಿ. ಯಾಕಂತಂದ್ರೆ ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ. ಜೀವನದಲ್ಲಿ ದೇವ್ರು ಮೂರ್ ತರ ಸೃಷ್ಟಿ ಮಾಡವನೆ ಜನಗಳನ್ನ ಊಟ ಮಾಡೋದು. ಕೆಲವೊಬ್ರು ನಾನ್ ವೆಜ್ ತಿಂತಾರೆ, ಕೆಲವೊಬ್ರು ವೆಜಿಟೇರಿಯನ್, ಇನ್ನ ಕೆಲವೊಬ್ರು ಅವ್ರ ಏಲ್ ತಿನ್ನೋರು ಅಂತ.
ಅವ್ರನ್ನ ನೀವೇನೇ ಮಾಡಿದ್ರು ಬದಲಾವಣೆ ಮಾಡಕ್ಕಾಗಲ್ಲ. ನೀವು ತಟ್ಟೆನಾಗ ಅನ್ನ ಹಾಕ್ರಿ ತಿನ್ನಲ್ಲ, ಅವ್ರು ಹೋಗಿ ತಿನ್ನೋದೇ ಅದು, ಅವ್ರ ರೂಢಿ ಆಗ್ಬಿಟ್ಟಿರ್ತೈತೆ ಅದು. ಆ ಕಾರಣಕ್ಕ ಅಂತವ್ರನ್ನ ದೂರ ಇಕ್ರಿ ಅಷ್ಟೇ, ಇನ್ನೇನು ಮಾಡ್ಬೇಡ್ರಿ, ಇನ್ನೇನು ಮಾಡ್ಬೇಡ್ರಿ. ಅವ್ರು ಮಾತಾಡ್ಸ್ರು ತಪ್ಪೇನೇನೆ, ಅವ್ರ ಹೆಸರೇ ಅಂದ್ರೆ ಇನ್ನ ತಪ್ಪು. ಅರ್ಥ ಮಾಡ್ಕೊಳ್ರಿ. ನೀವಾಗ ನೀವು ಅವ್ರನ್ನ ಗುರ್ತಿಸ್ತೀರಾ, ಅವಾಗ ಅವ್ರು ಇನ್ನ ಜಾಸ್ತಿ ತಿನ್ನಕ್ ಸ್ಟಾರ್ಟ್ ಮಾಡ್ತಾರೆ. ಹೆಂಗೆ? ಆಮೇಲೆ ಬರ್ಬೇಕಾದ್ರೆ ನಾಯಿಗಳ ತರ ಬರ್ತಾರೆ ನಿಮ್ ಜೊತೆ ಫ್ರೆಂಡ್ಶಿಪ್ ಮಾಡಕ. ನಾಯಿ ನಿಯತ್ತಲ್ಲ, ಬಾಲ ಅಲ್ಲಾಡ್ಸ್ಕೊಂಡ್ ಬರ್ತವೆ, ಬಾಲ ಮುದ್ರಕೊಂಡ್ ನಿಮ್ ಜೊತೆ ಇರ್ತವೆ. ನಿಮ್ದೆಲ್ಲ ಕೆಲವೊಂದು ಲೂಪಲ್ಸ್, ನೀವು ಕೆಲವೊಂದ್ ಟೈಮಲ್ಲಿ ಬೆಳಗ್ಗೆ ಟೀ ಕುಡಿಯೋರು, ಸಾಯಂಕಾಲ ಟೀ ಕುಡಿಯೋರು ಇರ್ತೀರಾ, ಅವಾಗ ಹಂಚ್ಕೊಂಡ್ಬಿಟ್ಟಿರ್ತೀರಾ, ಗೊತ್ತೋ ಗೊತ್ತಿಲ್ದಿರೋ ಅವ್ರ ಹತ್ರ. ಇದಿಬ್ಬರಿಗೂ ಅನ್ವಯ ಆಗುತ್ತೆ, ಹೆಂಗಸರು ಗಂಡಸರು ಕೂಡ. ಅವಾಗ ಏನ್ ಮಾಡ್ತಾವಂತೆ, ಈ ನಾಯಿಗಳ ತರ ಬಂದಿರ್ತಕ್ಕಂಥ ನಾಯಿಗಳೆಲ್ಲ ಇವು ನರಿಗಳು, ಗುಳ್ಳೆ ನರಿಗಳಿವು, ಸತ್ತು ಪ್ರಾಣಿನ ತಿನ್ನೋದಿವು. ಇವೇನ್ ಮಾಡ್ತವೆ, ನಮ್ಕೆನೇನೆ ಅಲ್ಲಿ ಕಟ್ತಾವೆ, ಇದ್ರನ್ನ ಹಳ್ಳ ತೋಡ್ತಾ ಇರ್ತವೆ ನಮ್ಕ ದಬ್ಬಿಡ್ಬೇಕು ಅಂತ. ಬಟ್ ಅದಕ್ಕೆ ಆಗಲ್ಲ. ಭಗವಂತನ ಏನ್ ಮಾಡ್ತಾನೆ, ಅದನ್ನೇ ದಬ್ಬಿಡ್ತಾನೆ ಅಲ್ವಾ? ಏನಾದ್ರೂ ಕೆಡ್ಬೇಕು ಅಂತಂದ್ರೆ ನಮ್ ಲೂಪಲ್ಸ್ ಇಂದ. ಮೊಬೈಲ್ ಅನ್ನೋದು ಬಹಳ ತಪ್ಪದು. ಮೊಬೈಲ್ ಇರೋದು ಏನಕ್ಕ ಅಂತಂದ್ರೆ ಒಂದ್ ಕತ್ತಿ ತರ. ಮೊಬೈಲ್ ಆಗ್ಲಿ ಮೀಡಿಯಾ ಆಗ್ಲಿ, ಯಾಕೆ ಹೇಳ್ತೀನಿ ಅಂತಂದ್ರೆ ಅದನ್ನ ನೀವು ಬಳಸ್ಕೊಳೋ ರೀತಿನಲ್ಲಿ ಇರ್ತೈತಿ. ಅದನ್ನ ಎತ್ಕೊಂಡು ಯಾಕನ್ನ ಚುಚ್ಚಿದ್ರೆ ಪ್ರಾಣ ಹೋಗ್ತೈತೆ. ಅದನ್ನ ಏನಾದ್ರು ಟೊಮೆಟೊನ ಆಪಲ್ ಕಟ್ ಮಾಡ್ಕೊಂಡ್ರೆ ಒಂದ್ ಒಳ್ಳೆ ರೆಸಿಪಿ ಮಾಡ್ಕೊಂಡು ಊಟ ಮಾಡ್ಬೋದು, ಕರೆಕ್ಟಾ? ಅದನ್ನ ಇಪ್ಪತ್ನಾಲ್ಕು ಗಂಟೆ ಕೈಯಲ್ಲಿ ಇಕ್ಕೊಂಬಾರ್ದು. ಕೈಯಲ್ಲಿ ಇಕ್ಕೊಂಡ್ರೆ ಏನಾಗ್ತೈತೆ ಅಂದ್ರೆ ಜೀವನಗಳು ಹೋಗ್ತಾವೆ. ಇವಾಗ ನೋಡ್ತಾ ಇದ್ರಲ್ಲ ಟಿವಿಗಳಿಗೆಲ್ಲ ಕೆಲವ್ರದ್ದೆಲ್ಲಾನು, ಹಾ ಬೆಳಿಗ್ಗೆ ಎದ್ರೆ ಅದೇ, ಮಧ್ಯಾಹ್ನ ಆದ್ರೆ ಅದೇ, ನೈಟ್ ಆದ್ರೆ ಅದೇ, ಹಾ ಅಲ್ವಾ? ಆಮೇಲೆ ಇನ್ನೊಂದ್ ಏನ್ ಹೇಳ್ತೀನಿ ಅಂತಂದ್ರೆ, ಇನ್ನೊಬ್ಬರ ಕಷ್ಟದಲ್ಲಿ ನಾವು ಸುಖ ಪಡಬಾರ್ದಂತೆ. ಇನ್ನೊಬ್ರ ನೋವಲ್ಲಿ ನಾವೇ ಆ ಸಂದರ್ಭ ಏನಿತ್ತೋ ಭಗವಂತನ ನೋವನವನೇ, ಕೋರ್ಟ್ ಐತೆ, ಜಡ್ಜ್ ಅವ್ರೆ, ಪೊಲೀಸ್ ಅವ್ರೆ, ಅದಕ್ಕೆ ಏನ್ ಆಗ್ತೈತೋ ಅದು ಆಗ್ತೈತೆ ಅಲ್ವಾ? ಅದನ್ನ ಸುಮ್ನೆ ನಾವು ಮಾತಾಡಿ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗ ಅಂತ ಅಲ್ವಾ? ನನ್ ಬಾಯಲ್ಲಿ ಬೇಜಾನ್ ಗಾದಿಗಳು ಬರ್ತವೆ. ಯಾಕಂತಂದ್ರೆ ಹಳ್ಳಿ ಗಾಡಲ್ಲಿ ನಾವು ಹುಟ್ಟು ಬೆಳೆದಿರೋ ಕಾರಣಕ್ಕ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಆಮೇಲೆ ವ್ಯವಸಾಯ ಮನೆ ಮಕ್ಕಳ ಸಹಾಯ ಅಂತ ಐತೆ ಗಾದೆ, ಗೊತ್ತಾ ನಿಮ್ಗೆ? ಏನಿದ್ರ ಅರ್ಥ? ವ್ಯವಸಾಯ ಮನೆ ಮಕ್ಕಳ ಸಹಾಯ ಅಂದ್ರೆ ಏನ್ ಅರ್ಥ? ವ್ಯವಸಾಯ ಮಾಡಿದ್ರೆ ಎಲ್ಲ ಸುತ್ತೋತಾರೆ ಅಲ್ವಾ? ಹಾ, ಮತ್ತೆ ವ್ಯವಸಾಯ ಮನೆ ಮಕ್ಕಳ ಸಹಾಯ, ಇದ್ರ ಅರ್ಥ ಯಾರಾದ್ರೂ ಹೇಳ್ತೀರಾ?
ವ್ಯವಸಾಯ ಮಾಡಿದ್ರೆ ಮನೆ ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಮಾಡ್ಬೇಕಲ್ಲ ವ್ಯವಸಾಯನ.
ಹಾ, ಅದೇ ವ್ಯವಸಾಯ ಅಲ್ಲಲ್ಲ, ಹತ್ರ ಅವನೇ ಹುಡುಗ ಕರೆಕ್ಟ್.
ಅದೇ.
ವ್ಯವಸಾಯ ಮನೆ ಮಕ್ಕಳ ಸಹಾಯ ಅಂತಂದ್ರೆ ಸಾಯ ಅನ್ನೋ ಪದದ ಅರ್ಥ ಎರಡೈತೆ. ಹಾ, ಸಾಯ ಅನ್ನೋ ಪದದ ಅರ್ಥ ಎರಡೈತೆ. ಒಂದು ಪ್ರಾಣ ಕಳ್ಕೊಳೋದು, ಇನ್ನ ಒಂದು ಕಷ್ಟ ಬೀಳೋದು. ಹಿಂದಿನ ಕಾಲದಲ್ಲಿ ವ್ಯವಸಾಯ ಮಾಡ್ಕೊಂಡೇ ಮುಂದೆ ಬಂದಿರೋದು ಎಷ್ಟೋ ಮನೆತನಗಳು. ನಮ್ಮ ಮನೆತನನು ಹಂಗೆ. ಯಾಕಂತಂದ್ರೆ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಮ- ಮುದುಕರು ಮೊಟ್ರು ಎಲ್ಲಾರು ಮಾಡೋರು ವ್ಯವಸಾಯ. ಅವಾಗ ಗೊತ್ತಿದ್ದಿದ್ದು ಒಂದೇನೆ ನಮಗ್ ಕೆಲಸ ಏನಂತಂದ್ರೆ ವ್ಯವಸಾಯ ಮಾಡ್ಬೇಕು, ಮುಂದೆ ಬರ್ಬೇಕು ಅಂತ ಅಲ್ವಾ? ಅವಾಗ ಟ್ರೇಡಿಂಗ್ ಇದ್ದಿದ್ದು ಹಂಗೇನೆ. ಫಸ್ಟ್ ಏನಂದ್ರೆ ನಾವು ಬೆಳ್ದಿರೋದು ಇನ್ನೊಬ್ರು ಕೊಡೋದು, ಇನ್ನೊಬ್ರು ಬೆಳ್ದಿರೋದು ನಾವು ತಕೊಳೋದು ಅಂತ. ಕಾಲಕ್ರಮೇಣ ಬರ್ತಾ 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 ಕಮರ್ಷಿಯಲ್ ಆಗಕ್ ಬಂತು ಅಲ್ವಾ? ಇವತ್ತು ಹತ್ತು ಮೂಟೆ ರಾಗಿ ಬೆಳಿಬೇಕಂದ್ರೆ ಇಪ್ಪತ್ತು ಮೂಟೆ ಖರ್ಚು ಬರ್ತೈತೆ, ನಿಜನಾ? ರಾಗಿ ಯಾರು ಏನೋ ಬೆಳೆದಿದ್ರೆ ಗೊತ್ತಾಗ್ತೈತೆ. ಯಾಕಂದ್ರೆ ಇನ್ನೂರ ಎಂಬತ್ ಮೂಟೆ ರಾಗಿ ಬೆಳೆದೆ ಒಂದ್ಸಲಿ ನಾನು, ನಾಲ್ಕೂವರೆ ಲಕ್ಷ ಖರ್ಚು ಬಂತು. ರಾಗಿ ಮಾರಿದ್ದು ಎರಡ್ ಲಕ್ಷದ ಎಂಬತ್ ಸಾವಿರ. ತಿರ್ಗಾ ಒಂದೂವರೆ ಲಕ್ಷ ಹುಲ್ಲು ಖರ್ಚು, ಹುಲ್ ತಗೊಂಬಂದು ವಾಮೆ ಹಾಕೊಂಡಿದ್ಕ. ಅವತ್ ಬಿಟ್ಬಿಟ್ಟೆ ರಾಗಿ ಮಾಡೋದು. ಅರ್ಥ ಮಾಡ್ರಿ, ಮನೆ ಆಳು ಇಲ್ದಿದ್ದು ಆಗಲ್ಲ. ಒಂದ್ ಗಾದೆ ಐತೆ, ಆಳ್ ಮಾಡೋದು ಆಳು, ಮಗನ್ ಮಾಡೋದು ಮಧ್ಯಮ, ತಾನ್ ಮಾಡೋದು ಉತ್ತಮ. ನಮ್ ಕೆಲ್ಸ ನಮ್ಗೆ ಅದು ಚೆನ್ನಾಗ್ ಕಾಣಿಸೋದು, ಬೇರೆಯವ್ರು ಎಷ್ಟೇ ಮಾಡಿದ್ರು ನಮ್ಗೆ ಅದ್ ಸರಿ ಅನ್ಸಲ್ಲ ಅಲ್ವಾ? ಆ ಕಾರಣಕ್ಕ ಹಿರೀಕರ ಮಾರ್ಗದರ್ಶನದಲ್ಲಿ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ದಯವಿಟ್ಟು ಬೆಳೀರಿ. ಯಾಕಂತಂದ್ರೆ ತಂದೆ ತಾಯಿಗಳ ಕಷ್ಟ ಮಕ್ಕಳು ನೋಡಿದ್ರೇನೆ ನಾಳೆ ದಿನ ಆ ಮಗು ಒಂದ್ ಕಷ್ಟ ಸುಖ ಅನ್ನೋದು ಅರ್ಥಕೊಳೋದು ಅಲ್ವಾ? ಎಲ್ಲೋ ತಕೊಂಡೋಗಿ ಬೋರ್ಡಿಂಗ್ ಸ್ಕೂಲಲ್ಲಿ ಹಾಕಿ ಬಂಗಾರ ತಟ್ಟೆನಲ್ಲಿ ಅನ್ನ ಹಾಕ್ಬೋದು, ಬಟ್ ತಂದೆ ತಾಯಿ ಪ್ರೀತಿ ಕೊಡಕ್ ಸಾಧ್ಯ ಇಲ್ಲ ಅಲ್ವಾ? ಆ ಕಾರಣಕ್ಕ ಇವತ್ತು ಗಣೇಶ ಹಬ್ಬ ಮಾಡೋದೇನು ಗೊತ್ತಾ? ಕರೆಕ್ಟ್, ಒಗ್ಗಟ್ಟಲ್ಲಿ ಬಲವಿದೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಕರೆಕ್ಟ್. ಆ ಸ್ವತಂತ್ರ ಬರಕಿನ ಮುಂಚೆ ಆ ಬ್ರಿಟಿಷರ್ಸ್ ಒಂದು ಆಜ್ಞೆ ಹಾಕಿರ್ತಾರಂತೆ, ಯಾರು ಸೇರ್ಬಾರ್ದು ಗುಂಪು ಗುಂಪಲ್ಲಿ ಅಂತ. ಅವಾಗ ಸ್ವತಂತ್ರ ಹೋರಾಟಗಾರರು ಮಾತಾಡ್ಕೊಂಡು ಈ ರೀತಿ ನಾವು ದೇವ್ರ ಆಚರಣೆ ಮಾಡ್ಕೊಂಡು ಬಂದ್ರೆ ಆ ನಾವೆಲ್ಲ ಸೇರಿ ನಾವು ಸ್ವತಂತ್ರ ತಗೊಳೋದಕ್ಕೆ ಹೋರಾಡ್ಬೋದು ಅಂತ ಹೇಳಿ ಸ್ಟಾರ್ಟ್ ಆಗಿದ್ದು ಇವತ್ತು ಪ್ರತಿಯೊಂದು ಊರುಗಳಲ್ಲೂ ಬಂದೈತೆ. ಕೆಲವರೆಲ್ಲ ಹೇಳ್ತಾರೆ ನಮ್ಮೂರಬ್ಬ ಗ್ರೇಟು, ನಮ್ಮೂರಬ್ಬ ಗ್ರೇಟು ಅಂತ. ಎಲ್ಲ ಅಲ್ಲ, ಕಾಶ್ಮೀರ್ ಟು ಕನ್ಯಾಕುಮಾರಿ ಗಂಡ ಹಬ್ಬ ಅಂದ್ರೆ ಗಣೇಶ ಹಬ್ಬನೇನೆ. ರೋಡ್ಗಳು ರೋಡ್ಗಳು ಬ್ಲಾಕ್ ಮಾಡಿ ಮಾಡ್ತಕ್ಕಂಥ ಹಬ್ಬ ಗಣೇಶ ಹಬ್ಬ ಅಲ್ವಾ? ಯಾವುದೇ ಜಾತಿ ಮತ ಯಾವುದೇ ಪಕ್ಷ ಇಲ್ದಿರ ಈ ಮಾಡೋ ಹಬ್ಬ ಏಕೈಕ ಹಬ್ಬ ಇದೊಂದು. ಇದು ಈ ನಡುವೆ ಸ್ವಲ್ಪ ರಾಜಕೀಯ ತಿರುವುಗಳು ತಿರ್ಕೊಂತೈತೆ ಅಲ್ವಾ? ಅವನ ಹತ್ತು ಲಕ್ಷ ಖರ್ಚು ಮಾಡ್ದಂತೆ ನಾವ್ ಹದಿನೈದು ಮಾಡೋಣ ಅಂತ ಭಕ್ತಿ ಸ್ವಲ್ಪ ಕಡಿಮೆ ಆಗಿ ಆಕರ್ಷಣೆ ಜಾಸ್ತಿ ಆಗ್ತೈತೆ. ದಯವಿಟ್ಟು ಎಲ್ಲರಿಗೂ ಹೇಳೋದೊಂದೇನೇನೆ, ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗೋಣ. ಹಿರಿಯರು ಏನಾದ್ರು ಹೇಳೋರಂದ್ರೆ ಇವಾಗ ಸೈಂಟಿಸ್ಟ್ಗಳು ಕೆಲವೊಂದಕ್ಕೆಲ್ಲ ಇವತ್ತು ಉತ್ತರ ಕೊಡೋಕ್ಕಾಗಲ್ಲ. ಹೊಟ್ಟೆ ನೋವು ಬಂದ್ರೆ ಪರ್ಗೆ ಕಡ್ಡಿ ಹಿಂಗ ಅಂದ್ಬಿಟ್ಟು ಡಮ್ ಡಮ್ ಅಂದ್ರೆ ಹೊಟ್ಟೆ ನೋವು ಹೋಗ್ಬಿಡುತ್ತೆ. ಸೈಂಟಿಸ್ಟ್ ಯಾರಾದ್ರೂ ಅದಕ್ಕೆ ಇದ್ ಕೊಡಕ್ಕಾಯ್ತಾ? ಇಲ್ಲ. ಕೆಲವೊಂದೆಲ್ಲ ನಂಬಿಕೆ ಮೇಲೆ ಇರ್ತೈತೆ. ನಂಬಿ ಕೆಟ್ಟವರಿಲ್ಲ ಅಂತ ಭಗವಂತ ನಂಬಬೇಕು, ನಂಬಿ ಬದುಕೋಣ. ಆಮೇಲೆ ಡಿಸೆಂಬರ್ ಅಥವಾ ಮಾರ್ಚ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ ಬೆಂಗಳೂರಲ್ಲಿ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ದಯವಿಟ್ಟು ಪಾಲ್ಗೊಳ್ರಿ. ಏಳು ದಿನ ಇರುತ್ತೆ ಪ್ರೋಗ್ರಾಮು. ದಯವಿಟ್ಟು ಎಲ್ಲರೂ ಅದಕ್ಕೆ ಬಂದು ನಿಮ್ ಮಕ್ಕಳು ನೋಡ್ಲಿ, ಅದನ್ನ ನೋಡಿ ಮುಂದಕ್ಕೆ ಯಾರಾದ್ರೂ ಈ ನಿಮ್ಮೂರಲ್ಲಿ ಹಳ್ಳಿಕಾರ್ ಕಟ್ತಕ್ಕಂಥ ಒಂದು ಹತ್ತಿಪ್ಪತ್ತು ಜನ ಹುಡುಗರು ಉಟ್ಕೊಂಡ್ಲಿ. ನಿಮ್ಮ ಇಲ್ಲೇ ಪಕ್ಕದಲ್ಲೇ ಕುಣಿಗಲ್ ಪಕ್ಕ ಚಿಕ್ಕನಟ್ಟಿಗೆ ಸುಮಾರು ಎತ್ಕೊಟ್ಟಿದ್ದೀನಿ ನಾನು. ಮೊನ್ನೆ ಕೂಡ ನಮ್ಮ ಒಂದ್ ಜೊತೆ ಎತ್ಕೊಟ್ಟಿದ್ದೀನಿ. ಈ ಎತ್ತು ವ್ಯವಹಾರ ಈ ಕಡೆ ಎಲ್ಲ ಚೆನ್ನಾಗಿತ್ತು. ಆ ಓಕೆ, ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳ್ಸ್ರಿ. ಜೈ ಹಳ್ಳಿಕಾರ್. ನಾನು ಇನ್ನು ಖಂಡಿತ ಹೇಳಿಲ್ಲ. ಮತ್ತೆ ಮತ್ತೆ ಜನ ಮತ್ತೆ ಜನಸ್ನೇಹಿ ಯೋಗೇಶ್ ಅಣ್ಣವ್ರು ಒಂದ್ ಎರಡು ಮಾತು ಮಾತಾಡ್ತಾರೆ. ಬೇಡ ಬೆಂಕಿ ಒಲೆಯಲ್ಲಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಯ್ತು ಇವತ್ತು. ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ದೇವ್ರ ಮನ್ಸನ್ನ ಯಾರ್ ಬೇಕಾದ್ರು ಗೆಲ್ಬೋದು, ಜನಗಳ ಮನ್ಸನ್ನ ಗೆಲ್ಬೇಕು ಅಂದ್ರೆ ತುಂಬಾ ಕಷ್ಟ. ಇವತ್ತು ಇಡೀ ಕುಣಿಗಲ್ ಜನತೆ ಇಷ್ಟೊಂದು ಪ್ರೀತಿ ತೋರಿಸ್ತಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಕ್ಕೆ. ಈಗ ನಾವು ಮಾಡ್ತಿರೋ ಕೆಲವೊಂದು ಸಣ್ಣ ಪುಟ್ಟ ಸೇವೆಗಳನ್ನ ತಾವೆಲ್ಲ ಗುರುತಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಬಹಳ ಸಂತೋಷ ಆಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಬೀದಿ ಪಾಲಾದ ಎಷ್ಟೋ ಜನ ತಂದೆ ತಾಯಿಂದಿರ್ನ, ಅನಾಥರನ್ನ, ನಿರ್ಗತಿಕರನ್ನ ನಾನು ಏನ್ ಕರಿತೀನಿ ಅಂದ್ರೆ ದೇವ್ರ ಮಕ್ಳು ಅಂತ ಕರಿತೀನಿ. ಆ ದೇವ್ರ ಮಕ್ಕಳ ರಕ್ಷಣೆಗೆ ಸಾಕಷ್ಟು ಅನಾಥಾಶ್ರಮದವರು ನಿದ್ದೆಗೆಟ್ಟು ಕೆಲಸ ಮಾಡ್ತಿದ್ದಾರೆ. ಅಂತದಕ್ಕೆ ಸಪೋರ್ಟ್ ಮಾಡಿ. ಆ, ಇವತ್ತು ತಂದೆ ತಾಯಿ ಬೆಲೆ ಗೊತ್ತಿಲ್ದಿರುವಂತ ಕೆಲವು ಅವಿವೇಕಿಗಳು ತಂದೆ ತಾಯಿದಿರ್ನ ಬೀದಿ ತಳ್ತಾ ಇದ್ದಾರೆ. ಬಹಳ ಬೇಜಾರಾಗುತ್ತೆ. ಅದು ಬೀದಿ ತಳ್ತಾ ಇರೋರು ಯಾರೋ ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಅಲ್ಲ. ಚೆನ್ನಾಗಿ ದುಡ್ಡಿರೋರು, ಕಾಸಿರೋರು, ಒಳ್ಳೆ ಬಂಗ್ಲೆ, ಆ, ಸಂಬಳ ಸಾವಿರ ಸಾವಿರ ಲಕ್ಷ ಲಕ್ಷ ಬರುತ್ತೆ ಅಂತವ್ರೆ ತಂದೆ ತಾಯಿ ಬೀದಿಗೆ ತಳ್ತಿದ್ರೆ ಬಹಳ ಬೇಜಾರಾಗುತ್ತೆ. ಒಂದ್ ಮಾತು ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಅರ್ಥ ಮಾಡ್ಕೋಬೇಕು, ಮಾನವೀಯತೆ ಗುಣಗಳನ್ನ ಬೆಳೆಸ್ಕೋಬೇಕು. ನಾವ್ ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ ಬರ್ತಾ ಬರ್ತಾ ಜನ, ನಾವ್ ತಿನ್ನೋ ಅಕಸ್ಮಾತ್ ಆಗಿ ನಾವ್ ಊಟ ಮಾಡ್ತಾ ಇದ್ರೆ ಅಕಸ್ಮಾತ್ ಆಗಿ ಕಾಗೆ ಏನಾದ್ರು ಬಂದ್ಬಿಟ್ರೆ ಕಾಗೆನ ಎಂಜಲ್ಕಾಯನ್ನು ಓಡಿಸ್ಬಿಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಅದೇ ಕಾಗೆ ನಮ್ ಪಿಂಡ ತಿನ್ನಕ್ ಬರ್ಲಿ ಅಂತ ಕಾಯ್ಕೊಂಡ್ ಕುತ್ಕೊಂತೀವಿ. ಎಂತ ವಿಪರ್ಯಾಸ ಹೇಳಿ, ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ನಾನೊಂದಷ್ಟು ಜನರನ್ನ ನೋಡ್ತಾ ಇದ್ದೀನಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಒಂದಷ್ಟು ಜನರಿಗೆ ನಾವು ಸಾಧ್ಯವಾದಷ್ಟು ಮೆಸೇಜ್ಗಳನ್ನ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸತ್ತಾಗ ಬಂದು ಅವ್ರಿಗೆ ಏನೆಲ್ಲ ಉಪಚಾರವನ್ನ ಮಾಡ್ತೀರಾ ನೀವು ಅಂದ್ರೆ, ಒಂದಷ್ಟು ಜನ ಅನಾಥಾಶ್ರಮದಲ್ಲಿರುವಂತ ವ್ಯಕ್ತಿಗಳು ಸತ್ತಾಗ ಅವ್ರು ಬದುಕಿದಾಗ ಯಾರು ಬಂದು ನೋಡಲ್ಲ. ಸತ್ತಾಗ ಡೆತ್ ಸರ್ಟಿಫಿಕೇಟ್ ಬೇಕು, ಅದ್ ಬೇಕು, ಇದ್ ಬೇಕು ಅಂತ ಬರ್ತಾರೆ. ಆ ಸತ್ತ ಮೇಲೆ ಹನ್ನೊಂದ್ ದಿನ ಆದ್ಮೇಲೆ ಅವ್ರು ತಿಂತಿದ್ದು, ಕುಡ್ತಿ ಕುಡಿತಿದ್ದು, ಸೇರ್ತಿದ್ದು ಎಲ್ಲ ತಗೊಂಡು ಕವರ್ ಹಿಡ್ಕೊಂಡು ಗೇಟ್ ಮುಂದೆ ಬಂದು ನಿಂತ್ಕೊಂತಾರೆ. ಕೇಳ್ತೀನಿ, ಅಣ್ಣ ಯಾಕೆ, ಏನ್ ವಿಷಯ ಅಂತ. ನಮ್ಮಪ್ಪ ಸ- ಸತ್ತೋದ್ರಲ್ಲ, ಸ್ವರ್ಗಕ್ಕೆ ಸೇರ್ಸಕ್ ಬಂದಿದ್ದೀನಿ ಅಂತ. ಬದುಕಿದಾಗ್ಲೇ ಅನ್ನ ಹಾಕ್ರಣ, ಸತ್ತ ಮೇಲೆ ಯಾವ ಸ್ವರ್ಗಕ್ಕೆ ಹೋಗ್ತಾರೋ ನರಕಕ್ಕೆ ಹೋಗ್ತಾರೋ ಗೊತ್ತಿಲ್ಲ, ಮತ್ತೆ ಹುಡ್ತೀವಾ ಇಲ್ವಾ ಅಂತಾನೂ ಗೊತ್ತಿಲ್ಲ. ಹನ್ನೊಂದು ದಿವಸದ ತಿಥಿ ಮಾಡಿ ಊರಿಗೆಲ್ಲ ಊಟ ಹಾಕ್ಸಿ ನಮ್ ತಂದೆ ಕಾರ್ಯನ ಅದ್ದೂರಿಯಾಗಿ ಮಾಡಿದೆ ಅಂತ ಅನಿಸ್ಕೊಳ್ಳೋದಕ್ಕಿಂತ ಬದುಕಿದ್ದಾಗ್ಲೇ ಬರೀ ಅನ್ನ ಗಂಜಿ ಆಗ್ಲಿ ಸಾಯೋವರೆಗೂ ಮನೇಲಿ ಇಟ್ಕೊಂಡು ಸಾಕಿ. ಯಾಕಂದ್ರೆ ಈ ಒಂದಷ್ಟು ಜನ ಮಾತಾಡ್ತಾರೆ, ಅನಾಥಾಶ್ರಮಗಳು ಜಾಸ್ತಿ ಆಗ್ಬಿಟ್ಟು, ಅನಾಥಾಶ್ರಮಗಳು ಜಾಸ್ತಿ ಆಗ್ಬಿಟ್ಟು. ಅನಾಥಾಶ್ರಮ ಜಾಸ್ತಿ ಆಗಂಗ್ ಮಾಡಿದ್ ಯಾರು? ನಾವುಗಳು. ನಮ್ಮ ಮನೆಗಳಲ್ಲಿ ಮಕ್ಕಳನ್ನ ಕರಿಯ ಸ- ಸರಿಯಾದ ರೀತಿಯಲ್ಲಿ ಬೆಳೆಸಿದಿದ್ರೆ ಯಾಕೆ ಅನಾಥಾಶ್ರಮಗಳು ಜಾಸ್ತಿ ಆಗತ್ತೆ? ನಮ್ಮಂತವ್ರು ಯಾಕೆ ಅನಾಥಾಶ್ರಮಗಳನ್ನ ಮಾಡ್ತೀವಿ? ಒಂದಂತೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಲಿ ದೇವಸ್ಥಾನ ಕಟ್ಟೋರ್ ಸಂಖ್ಯೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇತ್ತು. ಈಗ ಪ್ರತಿಯೊಂದು ಊರಲ್ಲಿ ಅನಾಥಾಶ್ರಮ ಕಟ್ಟೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ಮುಖ್ಯವಾಗಿ ನಾವು ಮಾಡ್ತಾ ಇರೋ ಕೆಲಸ ಏನಪ್ಪಾ ಅಂದ್ರೆ, ಮಕ್ಕಳನ್ನ ನಾವು ಹಾದಿ ತಪ್ಪಿಸ್ತಾ ಇದೀವಿ. ಮಕ್ಕಳ ಕೈಗೆ ಮೊಬೈಲ್ ಕೊಡ್ತಾ ಇದೀವಿ. ಮಕ್ಕಳಿಗೆ ಕಲಿಸ್ಬೇಕಾದಂತ ಸಂಸ್ಕಾರವನ್ನ ಕಲಿಸ್ತಾ ಇಲ್ಲ ನಾವು ನಿಜವಾಗ್ಲು. ಮುಖ್ಯವಾಗಿ ಎಜುಕೇಶನ್ ಕಮ್ಮಿ ಆದ್ರೂ ಪರವಾಗಿಲ್ಲ, ಪ್ರತಿಯೊಂದು ವೇದಿಕೆಯಲ್ಲಿ ನಾನು ಬೇಡ್ಕೊಳ್ತಾ ಇರ್ತೀನಿ, ಕೇಳ್ಕೊತಾ ಇರ್ತೀನಿ, ಮಕ್ಕಳಿಗೆ ಸಂಸ್ಕಾರ ಅನ್ನೋದನ್ನ ದಯವಿಟ್ಟು ಕಲಿಸಿ. ಸಂಸ್ಕಾರ ಇಲ್ದಿರೋ ಮಗು ಎಲ್ಲೂ ಕೂಡ ಜೀವನ ಮಾಡೋದಕ್ಕಾಗಲ್ಲ. ಸಂಸ್ಕಾರ ಇರೋ ಮಗು ಗಾರೆ ಕೆಲಸ ಮಾಡಿದ್ರು ಹೊಟ್ಟೆ ತುಂಬಾ ತಂದೆ ತಾಯಿ ಊಟ ಹಾಕ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವೇದಿಕೆಗೆ ಕರೆಸಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕುಣಿಗಲ್ ಜನತೆಗೆ ಹಾಗೆ ಪುನೀತ್ ರಾಜ್ಕುಮಾರ್ ವಿನಾಯಕ ಗೆಳೆಯರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶ್ರೀ ಶರಣ ಮಲ್ಲಿ ನಮಸ್ಕಾರ.
ಈ ದಿನ ಹಳ್ಳಿಕಾರ್ ಒಡೆಯರು ವರ್ತೂರ್ ಸಂತೋಷ್ ಅವರಿಗೆ ಒಂದು ಸನ್ಮಾನ, ಚಿಕ್ಕ ಸನ್ಮಾನ. ಕುಣಿಗಲ್ ತಾಲೂಕಿನ ಯುವ ರೈತರ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ.
ನಾನು ವರ್ತೂರ್ ಅಣ್ಣವ್ರ ಬಗ್ಗೆ ಒಂದೇ ನಿಮಿಷ, ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು, ಒಂದ್ ನಿಮಿಷ ಸೈಲೆಂಟ್ ಆಗಿರ್ಬೇಕಣ್ಣ, ಒಂದೇ ನಿಮಿಷ ಮಾತಾಡ್ಬಾರ್ದು, ಒಂದೇ ನಿಮಿಷ. ನೋಡಿ, ವರ್ತೂರ್ ಸಂತೋಷ್ ಅಣ್ಣವ್ರನ್ನ ನಾನು ಒಂದ್ ನಿಮಿಷ ಪ್ಲೀಸ್ ಅಣ್ಣ, ಗಲಾಟೆ ಮಾಡಬಾರ್ದು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಅಣ್ಣ ಗಲಾಟೆ ಮಾಡಬಾರ್ದು, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಒಬ್ರು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಒಂದ್ ಒಳ್ಳೆ ವೇದಿಕೆಯಲ್ಲಿ ಗುರುತಿಸ್ಬೇಕು. ಕಾರಣ ಏನಂದ್ರೆ, ನಾವ್ ಅವ್ರಿಗೆ ಸಪೋರ್ಟ್ ಮಾಡಕ್ ಆಗಿಲ್ಲ ಅಂದ್ರೂ ಅವ್ರ ಬೆನ್ನಿಂದ್ಗಡೆ ನಿಂತ್ಕೊಂಡ್ರೆ ಸಾಕು, ನಿಜವಾಗ್ಲೂ ಸಂತೋಷ ಆಗತ್ತೆ. ವರ್ತೂರ್ ಸಂತೋಷ್ ಅಣ್ಣವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆಯಿಂದನೂ ನಮಗೆ ಪರಿಚಯ ಇದ್ದಾರೆ. ಜೊತೆಗೆ ಒಂದೇ ಒಂದ್ ಮಾತು ಹೇಳ್ತೀನಿ, ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅವ್ರೊಂದ್ ಮಾತು ಕೊಟ್ಟಿದ್ರು ನನಗೆ, ಯೋಗೇಶ್ ಅಣ್ಣ ನಿಮ್ಮ ಆಶ್ರಮದಲ್ಲಿ ಒಂದು ಬಸವನ್ನ ಬಿಡೋಣ, ಅದನ್ನ ನಾನ್ ಕೊಡ್ತೀನಿ ಅಂತ ಹೇಳಿದ್ರು. ನಾವು ದುಡ್ಡು ಕೊಟ್ರೆ ಬಸವ ಸಿಕ್ತಿತ್ತು, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಹೋದ್ರು, ಸ್ವಲ್ಪ ಕಾಂಟ್ರವರ್ಸಿ ಆಯ್ತು. ಅದಾದ್ಮೇಲೆ ನಾನೇನ್ ಅನ್ಕೊಂಡೆ, ಓ ಅಣ್ಣ ಮರ್ತ್ ಬಿಟ್ಟಿರ್ತಾರೆ, ಕಾಂಟ್ರವರ್ಸಿ ಎಲ್ಲ ಆಯ್ತು, ಈ ಈ ಬಿಸಿಲಿ ಎಲ್ಲಿ ಅವ್ರು ನಮ್ಮನ್ನ ನೆನಪಲ್ಲಿ ಇಟ್ಕೊಂಡಿರ್ತಾರೆ, ಮರ್ತ್ ಬಿಟ್ಟಿರ್ತಾರೆ ಅಂತ ನಾನು ಅನ್ಕೊಂಡೆ. ಒಂದ್ ಸತ್ಯ ಮಾಡಿ ಹೇಳ್ತೀನಿ, ಬಿಗ್ ಬಾಸ್ ಇಂದ ಆಚೆ ಬಂದ ಮೇಲೆ ಅದನ್ನ ನೆನಪಲ್ಲಿ ಇಟ್ಕೊಂಡು ಕಾಲ್ ಮಾಡಿ ಆ ಆಸೆನ ಫಿಲ್ ಮಾಡಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ಯಾರಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡ್ದಾರೆ ಅಂದ್ರೆ, ನನ್ಗೆ ಒಂದಷ್ಟು ಜನ ಒಳ್ಳೆ ಕೆಲಸ ಮಾಡ್ತೀನಿ ಅಂದಾಗ ಸಹಾಯ ಮಾಡಿರೋರ್ಗಿಂತ ಕಾಲ್ ಎಳ್ದಿರೋರೇ ಜಾಸ್ತಿ ಅಣ್ಣ, ಬೆನ್ ತಟ್ಟಿರೋರು ತುಂಬಾ ಕಮ್ಮಿ. ಆ ಲಿಸ್ಟ್ ಅಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣವ್ರು ಕೂಡ ಸೇರ್ತಾರೆ. ಯಾಕೆಂದ್ರೆ ನಮ್ಗೆ ಸಹಾಯ ಅಂದ್ರೆ ದುಡ್ಡೇ ಕೊಡ್ಬೇಕು ಅಥವಾ ಇನ್ನೊಂದು ಕೊಡ್ಬೇಕು ಅಂತಿಲ್ಲ, ಬೆನ್ ತಟ್ಟಿದ್ರು ಸಾಕು. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಹೇಳಿದ್ದು ಒಂದೇ ಒಂದ್ ಮಾತಣ್ಣ, ಈ ಪದ್ಧತಿಗಳು ಹೆಂಗ್ ಬಂದಿದೆ ಅಂತ ಗೊತ್ತಾ? ಅಣ್ಣವ್ರು ಹೇಳಿದ್ ನಾನು ಒಂದ್ ಮಾತು ಹೇಳ್ತೀನಿ, ಅದು ತಿಥಿ ಅಂತ ಹೇಳಿದ್ಕೆ ನನ್ಗೆ ಅದು ಸಡನ್ ಆಗಿ ಫ್ಲಾಶ್ ಆಯ್ತು, ಅದು ಹೇಳಲೇಬೇಕು ನಿಮ್ಗೆಲ್ರಿಗೂ. ಈಗ ಸ್ಟಾರ್ಟ್ ಆಗೈತೆ ಪಿತೃಪಕ್ಷಗಳು, ಕರೆಕ್ಟಾ? ಇವಾಗ ಏನ್ ಮಾಡ್ತೀರಿ ಅಂದ್ರೆ, ಅವ್ರು ತಿನ್ನೋದು ಅವ್ರು ಕುಡಿಯೋದು ಸಾಲನ ಮಾಡಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರ ಆತ್ಮಕ್ ಶಾಂತಿ ಸಿಕ್ಕಲ್ಲ ಅಂತ. ಈ ಕೆಲವರು ಕೆಲವ್ರದ್ದು ಹೇಳ್ರೆ ಬೇಜಾರಾಗ್ತೈತೆ. ಅದು ಪದ್ಧತಿಗಳು ಹೆಂಗ್ ಬಂದಿದ್ದು ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಒಬ್ಬ ತಾತ, ಒಬ್ಬ ಮಗ, ಒಬ್ಬ ಮೊಮ್ಮಗ ಇರ್ತಾನೆ. ಅಂದ್ರೆ ಮೂರ್ ಜನರೇಷನ್ ಇರುತ್ತೆ ಒಂದ್ ಮನೆಯಲ್ಲಿ. ಅವರು ದೊಡ್ಡವ್ರಿಗೆ ಎಡೆ ಹಾಕ್ಬೇಕು. ಎಡೆ ಹಾಕ್ಬೇಕಾದ್ರೆ ಏನ್ ಮಾಡ್ತಾರೆ, ಅವ್ರು ತಿನ್ನೋದು ಅವ್ರು ಕುಡಿಯೋದು ಎಲ್ಲ ಇಕ್ಕಿರ್ತಾರೆ. ಇಕ್ಕದವಾಗ ಅವ್ರ ಮನೆಯಲ್ಲಿ ಒಂದ್ ಬೆಕ್ಕಿರುತ್ತೆ. ಆ ಬೆಕ್ಕು ಮಿಯಾ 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 ಅನ್ಕೊಂಡು ಅವ್ರ ಹಿಂದೆನೆ ಸುತ್ತಾ ಇರುತ್ತೆ. ಏನಕ್ಕಂದ್ರೆ ಅದು ನಾನ್ ವೆಜ್ ಐತಲ್ಲ ತಿನ್ನಕ್ಕೆ. ತಾತ ಏನ್ ಹೇಳ್ತಾನೆ ಅಂದ್ರೆ ಮಗನ್ಗೆ, ಒಂದ್ ಬುಟ್ಟಿ ಹಾಕಿ ಮುಚ್ಚಿಡಪ್ಪ ಇದ್ರನ್ನ ಅಂತಾನಂತೆ.
ಸರಿ, ಮುಚ್ಚಿಟ್ರು, ಎಡೆ ಎಲ್ಲ ಹಾಕಿದ್ರು, ತಗೊಂಡೋಗಿ ಈಚೆ ಇಟ್ರು, ಮುಗೀತಿ ಈ ವರ್ಷ. ಹಂಗೆ ಕಾಲಕ್ರಮೇಣ ಹೋದ್ಮೇಲೆ ಒಂದು ಹತ್ತು ವರ್ಷ ಆದ್ಮೇಲೆ ಈ ತಾತ ಹೋದ ಫೋಟೋಕ, ನೆಕ್ಸ್ಟ್ ಮಗ ಬಂದ, ಹಿಂಗೆ ಜನರೇಷನ್. ನೆಕ್ಸ್ಟ್ ಈ ತಾತನಕ ಇವ್ರು ಎಡೆ ಹಾಕ್ಬೇಕು, ಇವ್ರ ಮನೆಯಲ್ಲಿ ಬೆಕ್ಕೇ ಇಲ್ಲ, ಪಕ್ಕದ ಮನೇಲಿ ಹೋಗಿ ಹಿಡ್ಕೊಂಬಂದ್ರು, ಒಂದ್ ಬುಟ್ಟಿ ಹಾಕಿದ್ರು, ಮುಚ್ಚಿದ್ರು, ಎಡೆ ಹಾಕಿದ್ರು. ಏನ್ ಅರ್ಥ ಆಯ್ತು ನಿಮ್ಗೆ ಇದ್ರಿಂದ? ಏನು ಅರ್ಥ ಆಗಿಲ್ಲ. ಎಡೆ ತಿನ್ನೋದು ಒಂದ್ ಅರ್ಥ ಆಯ್ತು ಅಲ್ಲ. ದಯವಿಟ್ಟು ನಾನು ಹಂಗೆ ಡೈರೆಕ್ಟ್ ಆಗಿ ಮಾತಾಡೋದು. ಏನ್ ಅರ್ಥ ಆಯ್ತು ಮಾಡ್ಕೊಬೇಕು ನೀವು ಅಂದ್ರೆ, ಆ ಬೆಕ್ಕು ಇವ್ರ ಮನೆಯಲ್ಲಿ ಇತ್ತು, ಅದು ಕಾಟ ಕೊಡ್ದೈತೆ ಅನ್ಬಿಟ್ಟು ಬುಟ್ಟಿನಲ್ಲಿ ಮುಚ್ಚಿಡು ಅಂತ ತಾತ ಹೇಳ್ದ. ಅದನ್ನ ಮಗ ಮೊಮ್ಮಗ ಏನ್ ಅರ್ಥ ಮಾಡ್ಕೊಂಡ್ರು, ನಮ್ಮ ಮನೆಯಲ್ಲಿ ಬೆಕ್ಕಿಲ್ಲ ಅಂದ್ರೂ ನಮ್ ತಾತನ ಆತ್ಮಕ್ ಶಾಂತಿ ಸಿಕ್ಕಲ್ಲ, ಬೆಕ್ಕನ್ ತಗೊಂಬಂದಿಕ್ಕಿ ಮುಚ್ಚಿಟ್ಟು ಸ್ವಾಮಿರಾಣಿ ಎಡೆ ಹಾಕಿದ್ರೆ ಆತ್ಮಕ್ ಶಾಂತಿ ಅಂತ. ಅರ್ಥ ಆಯ್ತಾ ನಿಮ್ಗೆ? ಪದ್ಧತಿಗಳು ಕೆಲವೊಂದು ಹೆಂಗ್ ಹೆಂಗ್ ಬಂದೈತೆ ಅಂತ ಅನ್ಬಿಟ್ಟು, ಇಲ್ದಿರ ಇದ್ರುನು ಅದನ್ನ ತಗೊಂಬಂದ್ ಮಾಡೋ ಅವಶ್ಯಕತೆನೇ ಇಲ್ಲ ಅದು. ಅರ್ಥ ಆಯ್ತಾ ನಿಮ್ಗೆ? ಈ ರೀತಿ ಕೆಲವೊಂದು ರೂಢಿ ತಗೊಂಡ್ಬಿಟ್ಟಿದೀರಿ ನಾವು. ಅದು ಮಾಡಿರೋದು ಆ ಕಾಲಕ್ಕ ಏನಕ್ಕೋ ಆ ಪ- ಸಂದರ್ಭಕ್ಕೆ ತಕ್ಕದಂಗ್ ಮಾಡಿರ್ತಾರೆ. ಬಟ್ ಅದನ್ನೇ ರೂಢಿ ಅಂತ ಮಾಡ್ಕೊಂಡ್ ಬಂದ್ಬಿಡ್ತೀರಲ್ಲ, ಅದಕ್ಕೆ ನಾನು ಹೇಳಿದ್ ನಿಮ್ಗೆ. ಓಕೆ.
ಹಳ್ಳಿಕಾರ್ ಒಡೆಯರಿಗೆ, ವರ್ತೂರ್ ಅಣ್ಣನಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ದಯವಿಟ್ಟು ನಮ್ಮ ತಂಡದ ಸದಸ್ಯರು ವೇದಿಕೆ ಮೇಲೆ ಬನ್ನಿ ಎಲ್ಲ. ದಯವಿಟ್ಟು ಕುಂತ್ಕೊಳ್ಳಿ ಮುಂದೆ, ಹುಡುಗರೆಲ್ಲ ಕುಂತ್ಕೊಳ್ಳಿ ಮುಂದೆ. ಏಯ್, ನೀನ್.